Ilkal ತಾಲೂಕಿನಲ್ಲಿ ನಿರಂತರವಾಗಿ ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಮಳೆಯಿಂದಾಗಿ ರೈತರು ಬಿತ್ತನೆ ಮಾಡಿ ಬೆಳೆಯುತ್ತಿದ್ದ ತೊಗರಿ ಬೆಳೆಗಳು ನೀರು ನಿಂತು ಸಿಡಿಯಾಗಿ ಕೊಳೆತು ಹೋಗುತ್ತಿವೆ. ಸಾಲ ಮಾಡಿ ಗೊಬ್ಬರ ಹಾಕಿ ಬಿತ್ತನೆ ಮಾಡಿದ ರೈತರಿಗೆ ಅತಿಯಾದ ಮಳೆಯಿಂದಾಗಿ ಉತ್ತಮವಾಗಿ ಬೆಳೆದಂತಹ ತೊಗರಿ ಬೆಳೆ ಹಾಗೂ ಇನ್ನಿತರ ಬೆಳೆಗಳು ಸಿಡಿ ಬಂದಿವೆ. ಹೀಗಾಗಿ ಖರ್ಚು ಮಾಡಿ ಬಿತ್ತನೆ ಮಾಡಿದ ಬೆಳೆಗಳಿಂದ ಮುಂದೆ ಲಾಭ ನಿರೀಕ್ಷಿಸಿದ್ದ ಅನ್ನದಾತನಿಗೆ ನಿರಾಸೆಯಾಗಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ರೈತರ ನೆರವಿಗೆ ಬರಬೇಕಾದ ಕೃಷಿ ಇಲಾಖೆ ಅಧಿಕಾರಿಗಳು ಮೌನ ವಹಿಸಿರುವುದು ರೈತನಿಗೆ ಮತ್ತಷ್ಟು ತೊಂದರೆಯಾಗುತ್ತಿದೆ. ಹಾನಿಗೊಳಗಾದ ರೈತರ ಹೊಲಕ್ಕೆ ಅಧಿಕಾರಿಗಳು ಭೇಟಿ ನೀಡಿ ರೈತರಿಗೆ ಪರಿಹಾರ ಒದಗಿಸಿದರೆ ಅಲ್ಪ ಪ್ರಮಾಣದಲ್ಲಾದರೂ ಸುಧಾರಿಸಿಕೊಳ್ಳಬಹುದಾಗಿದೆ. ಈ ಕುರಿತು ರೈತ ಬಸನಗೌಡ ಪಾಟೀಲ್ ಮಾತನಾಡಿ, ಅತಿಯಾದ ಮಳೆಯಿಂದಾಗಿ ನೀರು ನಿಂತು ಬೆಳೆಗಳು ಸಿಡಿಬಂದು ಕೊಳೆತು ಹೋಗಿವೆ. ಹೀಗಾಗಿ ಕೃಷಿ ಇಲಾಖೆಯ ಅಧಿಕಾರಿಗಳು ತುರ್ತು ರೈತರ ಹೊಲಗಳಿಗೆ ಭೇಟಿ ನೀಡಿ ಸಂಬಂಧಿಸಿದ ರೈತರಿಗೆ ಪರಿಹಾರ ನೀಡಬೇಕೆಂದು ಆಗ್ರಹಿಸಿದರು. ಅಲ್ಲದೆ ರೈತರು ಬೆಳೆದ ಬೆಳೆಗಳನ್ನು ರಾಶಿ ಮಾಡುವ ಮುಂಚೆ ಖರೀದಿ ಕೇಂದ್ರಗಳನ್ನು ಸರ್ಕಾರ ಕೂಡಲೇ ಪ್ರಾರಂಭಿಸಬೇಕು. ತಡವಾಗಿ ಖರೀದಿ ಕೇಂದ್ರಗಳನ್ನು ಪ್ರಾರಂಭಿಸಿರುವುದರಿಂದ ರೈತರಿಗೆ ಮಾರಲು ತುಂಬಾ ತೊಂದರೆಯಾಗಿದೆ. ಹೀಗಾಗಿ ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಬೇಕೆಂದು ಮನವಿ ಮಾಡಿಕೊಂಡರು.
ಸುರಿತಕ್ಕಿರುವಂತಕ್ಕಂಥ ಅತಿ ಹೆಚ್ಚಿನ ಜಿಟಿ ಜಿಟಿ ಮಳೆಯಿಂದಾಗಿ ತೊಗರಿ ಸ್ವಲ್ಪ ನೆಟೆ ಹೋಗುತ್ತಾ ಇರುವಂತಕ್ಕಂಥದ್ದು ಮತ್ತು ಇನ್ನಿತರ ಬೆಳೆಗಳು ಹಳದಿ ಬರ್ತಾ ಇದ್ದಾವೆ. ಅಂದ್ರೆ ಬೆಳೆ ಲಾಸ್ ಬರುವಂತಕ್ಕಂಥದ್ದು ನಮ್ಗೆ ಕಂಡು ಬರ್ತಾ ಇದೆ. ಈ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಜನಪ್ರತಿನಿಧಿಗಳು ಕೂಡ ನಮ್ಮ ಕೃಷಿ ಅಧಿಕಾರಿಗಳಿಗೆ ನಿರ್ದೇಶನವನ್ನು ನೀಡಬೇಕು. ಏನಪ್ಪ ಅಂತಂದ್ರೆ ನಮ್ಮ ಭಾಗದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಅವರು ಬೆಳೆದಿರುವಂತಕ್ಕಂಥ ಬೆಳೆ ಲಾಸ್ ಆಗಿದ್ರಪ್ಪ ಅಂತಂದ್ರೆ ಪರಿಶೀಲನೆ ಮಾಡಿ ಲಾಸ್ ಕಂಡು ಬಂದಲ್ಲಿ ಸೂಕ್ತ ಪರಿಹಾರವನ್ನು ಕೊಡಿಸ್ಬೇಕಂತಂದೇಳಿ ನಾನು ಈ ಮುಖಾಂತರ ವಿನಂತಿಯನ್ನು ಮಾಡ್ಕೊಳ್ತೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ಬೆಂಬಲ ಬೆಲೆ ಅನ್ನುವಂತಕ್ಕಂಥದ್ದು. ಈ ಬೆಂಬಲ ಬೆಲೆ ಅನ್ನುವುದು ಹೆಂಗೈತಪ್ಪ ಅಂತಂದ್ರೆ ರೈತರು ಬೆಳೆ ಬೆಳೆದು ತೊಗೊಂಡು ಬಂದು ಮನೆಯಲ್ಲಿ ಇಟ್ಕೊಂಡು ಎರಡು ತಿಂಗಳಾದರೂ ಕೂಡ ಬೆಂಬಲ ಬೆಲೆ ಚಾಲೂ ಆಗಂಗಿಲ್ಲ. ಈಗ ನಮ್ಮ ರೈತರ ಮನೆ ಹತ್ರ ಸಣ್ಣ ಸಣ್ಣ ಆಗಿಬಿಟ್ಟವು. ಈಗ ಈಗ ತೊಗೊಂಬಂದು ಮನೆಯೊಳಗೆ ಇಡೋಕ್ಕಾಗಂಗಿಲ್ಲ ಅವನ್ನೆಲ್ಲ. ಅವನ್ನ ಹೋಗಿ ನಾವು ಮಾರುಕಟ್ಟೆಯಲ್ಲಿ ಮಾರುವಂಥದ್ದು ಅನಿವಾರ್ಯತೆ ಇದೆ ನಮ್ಗೆ. ಇದ್ದ ರೇಟಿಗೆ ಮಾರಿಬಿಡ್ತೀವಿ. ನೀವು ಆಮೇಲೆ ಬೆಂಬಲ ಬೆಲೆ ಎಲ್ಲ ತೆರೆದ್ರಪ್ಪ ಅಂತಂದ್ರೆ ಅದು ರೈತರಿಗೆ ಏನು ತಟ್ಟುವಂಗಿಲ್ಲ. ಮಧ್ಯವರ್ತಿಗಳು ಅದರ ಲಾಭವನ್ನು ತಗೊಳ್ಳುವಂತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿರ್ತೈತಿ. ಆದ ಕಾರಣದಿಂದ ಈ ಸದ್ಯಕ್ಕೆ ಸೂರ್ಯಕಾಂತಿ ಬರುವಂತಕ್ಕಂಥ ಹಂತ ಇದೆ. ಈಗ ನಮ್ಮದು ಸೂರ್ಯಕಾಂತಿ ಇರ್ಬೋದು, ಜೋಳ, ಕಡ್ಲೆ, ಹೆಸರು, ಆ, ತೊಗರಿ ಇನ್ನು ಯಾವುದೇ ಬೆಳೆ ಇರ್ಬೋದು, ಆ ಬೆಳೆ ಬರೋಕ್ಕಿಂತ ಮುಂಚೆನೇ ನೀವು ಬೆಂಬಲ ಬೆಲೆ ಕೇಂದ್ರವನ್ನು ತೆಗೆದಿಟ್ಕೊಂಡು ಕುಂದಿರ್ಬೇಕು. ಅಂದ್ರೆ ನಾವು ಬೆಳೆ ಬಂದ ತಕ್ಷಣವೇ ಹೋಗಿ ಬೆಂಬಲ ಬೆಲೆ ಕೇಂದ್ರಕ್ಕೆ ಹಾಕಿದ್ರೆ ರೈತರಿಗೆ ಅದರಿಂದ ನೇರವಾಗಿ ಲಾಭ ಸಿಗ್ತೈತಿ. ಈ ಕುರಿತು ನಮ್ಮ ಜನಪ್ರತಿನಿಧಿಗಳು, ಸರ್ಕಾರ ವಿಚಾರ ಮಾಡಬೇಕು. ಈ ಬೆಂಬಲ ಬೆಲೆ ಯಾರಿಗೋ ಮಧ್ಯವರ್ತಿಗಳಿಗೆ ನೀವು ಲಾಭ ಮಾಡುವಂಥದ್ದು ಮಾಡಬಾರ್ದು. ಬೆಂಬಲ ಬೆಲೆ ಸೀದಾ ರೈತರಿಗೆ ಬರುವಂಥದ್ದು ನೀವು ನೋಡ್ಕೊಳ್ಬೇಕಾಗತ್ತೆ.
ಸ್ಥಳೀಯ ಸುದ್ದಿ ಸಮಾಚಾರಗಳಿಗಾಗಿ ಏಕೈಕ ಆಯ್ಕೆ Chirayu Kannada TV. ಹೊಸ ರೂಪ ಮತ್ತಷ್ಟು ಗುಣಮಟ್ಟದೊಂದಿಗೆ ನಿಮ್ಮ ಪರವಾಗಿ ನಿಮ್ಮ ಧ್ವನಿಯಾಗಿ ಬರುತ್ತಿದ್ದೇವೆ.